ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. Welcome back to my another new video. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಇನ್ನು ಮುಂದೆ ಉಚಿತ ಅಕ್ಕಿ ಹಣ ಮುಂದುವರಿಯುತ್ತದೆ ಮತ್ತು ಏನು ಮೊನ್ನೆ ಸರ್ಕಾರ ಏನಂತ ತಿಳಿಸಿದ್ರಂದರೆ, ಏನು ನಾವು ಉಚಿತ ಅಕ್ಕಿ ಜೊತೆಗೆ ಇನ್ನು ನಾಲ್ಕು ವಸ್ತುಗಳನ್ನು ಕೊಡ್ತೇವೆ ಅಂತ ತಿಳಿಸಿದ್ರು. ತೊಗರಿಬೇಳೆ ಎರಡು ಕೆ ಜಿ, ಗಾಣದ ಎಣ್ಣೆ ಒಂದು ಕೆ ಜಿ ಮತ್ತು ಸಕ್ಕರೆ ಒಂದು ಕೆ ಜಿ ಮತ್ತು ಉಪ್ಪು ಒಂದು ಕೆ ಜಿ ಕೊಡ್ತೇವೆ ಅಂತ ಏನು ಸರ್ಕಾರದಿಂದ ಅಧಿಕೃತವಾಗಿ ಮಾಹಿತಿ ಬಂದಿತ್ತು. ಆದರೆ ಕೂಡ ಈಗ ಅದನ್ನು ಕ್ಯಾನ್ಸಲ್ ಮಾಡಿದಾರಂತೆ. ಏನು ಉಚಿತ ಅಕ್ಕಿ ಜೊತೆಗೆ ನಾಲ್ಕು ವಸ್ತುಗಳನ್ನು ಏನು ಕೊಡ್ತೇವೆ ಅಂತ ಹೇಳಿದ್ರು ನೋಡಿ, ಆ ಉಚಿತ ನಾಲ್ಕು ವಸ್ತುಗಳು ಇನ್ನು ಮುಂದೆ ನಿಮಗೆ ಬರಲ್ಲ ಮತ್ತು ಇನ್ನು ಮುಂದೆ ಕೊಡಲ್ಲ ಕೂಡ. ಏನು ಮೊನ್ನೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ, ಅದೇನೆಂದರೆ ಇನ್ನು ಮುಂದೆ ಉಚಿತ ಅಕ್ಕಿ ಜೊತೆಗೆ ಈ ನಾಲ್ಕು ವಸ್ತುಗಳು ಕೊಡ್ತಾರಂತೆ. ಅದು ಆದರೆ ಈಗ ಸರ್ಕಾರದಿಂದ ಅಧಿಕೃತವಾದ ಬಂದ ಮಾಹಿತಿ ಏನಂದರೆ, ನಿಮಗೆ ಉಚಿತ ಅಕ್ಕಿ ಜೊತೆಗೆ ಏನು ನಾಲ್ಕು ವಸ್ತುಗಳನ್ನು ಕೊಡ್ತಾರಂತ ಘೋಷಣೆ ಮಾಡಿದ್ರಲ್ಲ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಮತ್ತು ಕೆ ಎಚ್ ಮುನಿಯಪ್ಪ ಸರ್ ಅವರು. ಅವು ತೊಗರಿಬೇಳೆ ಎರಡು ಕೆ ಜಿ, ಗಾಣದ ಎಣ್ಣೆ ಒಂದು ಕಿಲೋ, ಸಕ್ಕರೆ ಒಂದು ಕೆ ಜಿ ಮತ್ತು ಉಪ್ಪು ಒಂದು ಕೆ ಜಿ ಕೊಡ್ತೇವೆ ಅಂತ ಏನು ಅನೌನ್ಸ್ ಮಾಡಿದ್ರಲ್ಲ, ಆದರೆ ಈಗ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಆದ ಕಾರಣ ನಿಮಗೆ ಸೆಪ್ಟೆಂಬರು ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ ಅಂತ ನಾನು ಮೊನ್ನೆ ಮೊನ್ನೆ ವಿಡಿಯೋದಲ್ಲಿ ತಿಳಿಸಿದ್ನಿ. ಆದರೆ ಕೂಡ ಇನ್ನು ಮುಂದೆ ನಿಮಗೆ ಉಚಿತ ಅಕ್ಕಿ ಹಣನೇ ಮುಂದುವರುತ್ತಿದೆ ಅಂತ ಕೆ ಎಚ್ ಮುನಿಯಪ್ಪ ಸರ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಸರ್ ಅವರು ತಿಳಿಸಿದ್ದಾರೆ. ಆದ ಕಾರಣ ಯಾರೂ ಕೂಡ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮಗೆ ಇನ್ನು ಮುಂದೆ ಉಚಿತ ಅಕ್ಕಿ ಜೊತೆಗೆ ಹಣ ಕೊಡ್ತೇವೆ ಅಂತ ಏನು ಪ್ರತಿ ತಿಂಗಳು ಹೇಗೆ ಬರ್ತಿತ್ತು ನೋಡು, ಈಗ ಹಿಂದ್ಗಡೆ ಮಾರ್ಚ್, ಏಪ್ರಿಲ್, ಮೇ, ಜೂನ್, ಜುಲೈಯಲ್ಲಿ. ಆದ ಕಾರಣ ಅದೇ ರೀತಿ ಇನ್ನು ಮುಂದೆ ಕೂಡ ಬರುತ್ತೆ ಅಂತ ಏನು ಕೆ ಎಚ್ ಮುನಿಯಪ್ಪ ಸರ್ ಅವರು ಮತ್ತು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಸರ್ ಅವರು ತಿಳಿಸಿದ್ದಾರೆ. ಆದ ಕಾರಣ ಇನ್ನು ಮುಂದೆನೂ ಕೂಡ ನಿಮಗೆ ಉಚಿತ ಅಕ್ಕಿ ಜೊತೆಗೆ ಒಂದು ರೇಷನ್ ಕಾರ್ಡ್ನಲ್ಲಿ ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತರಂತೆ ನಿಮಗೆ ಜಮಾ ಮಾಡ್ತೇವೆ ಅಂತ ಏನು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಮತ್ತು ಕೆ ಎಚ್ ಮುನಿಯಪ್ಪ ಸರ್ ಅವರು ತಿಳಿಸಿದ್ದಾರೆ. ಆದ ಕಾರಣ ಯಾರೂ ಕೂಡ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇನ್ನು ಮುಂದೆ ನಿಮಗೆ ಉಚಿತ ಅಕ್ಕಿ ಜೊತೆಗೆ ಹಣನ ಕೊಡ್ತಾರಂತೆ. ಇನ್ನು ನಾಲ್ಕು ವಸ್ತುಗಳನ್ನು ಕ್ಯಾನ್ಸಲ್ ಮಾಡಿದರೆ, ಬಂದ್ ಮಾಡಿದೆ ಅಂತ ಅಧಿಕೃತವಾದ ಮಾಹಿತಿ ಇದೀಗ ಬಂದಿದೆ. ಏತಕ್ಕೋಸ್ಕರ ಬಂದ್ ಮಾಡಿದೆ ಅಂತೆ ಅದು ಕೂಡ ಯಾರಿಗೂ ಗೊತ್ತಿಲ್ಲ. ಆದರೆ ಏತಕ್ಕೋಸ್ಕರ ಬಂದ್ ಮಾಡಿದ್ದಾರೆ ಗೊತ್ತಿಲ್ಲ. ಆದ ಕಾರಣ ಇನ್ನು ಮುಂದೆ ನಿಮಗೆ ಉಚಿತ ಅಕ್ಕಿ ಹಣನೇ, ಉಚಿತ ಐದು ಕೆ ಜಿ ಅಕ್ಕಿ ಜೊತೆಗೆ ಏನು ಒಂದು ರೇಷನ್ ಕಾರ್ಡಲ್ಲಿ ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ಅಂತೆ. ಈಗ ಹಿಂದ್ಗಡೆ ಹೆಂಗೆ ಬರ್ತೈತೆ ನೋಡಿ, ಅದೇ ರೀತಿ ಮುಂದೆನೂ ಕೂಡ ಅದೇ ರೀತಿ ಉಚಿತ ಐದು ಕಿಲೋ ಅಕ್ಕಿ ಮತ್ತು ಐದು ಕೆ ಜಿ ಅಕ್ಕಿ ಹಣನ ನಿಮ್ಮ ಖಾತೆಗೆ ಜಮಾ ಮಾಡ್ತೇವೆ ಅಂತ ಕೆ ಎಚ್ ಮುನಿಯಪ್ಪ ಸರ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಸರ್ ಅವರು ಹಾಗೂ ಕೆ ಎಚ್ ಮುನಿಯಪ್ಪ ಸರ್ ಅವರು ತಿಳಿಸಿದ್ದಾರೆ. ಆದ ಕಾರಣ ಯಾರೂ ಕೂಡ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇನ್ನು ಮುಂದೆ ನಿಮಗೆ ಉಚಿತ ಅಕ್ಕಿ ಜೊತೆ ಉಚಿತ ಅಕ್ಕಿ ಜೊತೆಗೆ ಹಣನ ನೀಡ್ತಾರಂತ ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.